ಆತ್ಮೀಯರೇ, ಆರನೇ ತರಗತಿ ಪ್ರವೇಶ ಪರೀಕ್ಷೆ, ಮೊರಾರ್ಜಿ ದೇಸಾಯಿ, ಕಿತ್ತೂರಾಣಿ ಚೆನ್ನಮ್ಮ, ನವೋದಯ ವಸತಿ ಶಾಲೆಗಳು, ಹೀಗೆ ಹಲವಾರು ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೆ. ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನು ಮತ್ತು ಅದರ ಪ್ರಶ್ನೆಗಳ ಮತ್ತು ಅದಕ್ಕೆ ಸಂಬಂಧಪಟ್ಟಿರುವಂಥ ಉತ್ತರಗಳನ್ನು ನಿಮ್ಮೊಂದಿಗೆ ಚರ್ಚೆ ಮಾಡ್ತಾ ಇದ್ದೇನೆ. ಇದು ಏಳನೇ ವಿಡಿಯೋ. ಒಂಬತ್ತನೇ ಪ್ರಶ್ನೆ ಪ್ರಾರಂಭ ಆಗ್ತಾ ಇದೆ. ಮೂವತ್ತು ಸಾವಿರದ ಏಳ್ನೂರ ನಲವತ್ತಾರು ಎಂಬ ಸಂಖ್ಯೆಯಲ್ಲಿ ಯಾವ ಅಂಕೆಗಳಿಗೆ ಅಧಿಕ ಸ್ಥಾನ ಮೌಲ್ಯ ಇದೆ? ನಮಗೆಲ್ಲ ಗೊತ್ತೇ ಇದೆ ಸ್ಥಾನ ಮೌಲ್ಯಗಳನ್ನು ಹೆಂಗೆ ಬರೆಯೋದು ಅಂತ. ನಮಗೆ ಬಲಭಾಗದಿಂದ ಎಡಭಾಗಕ್ಕೆ ಬರಿಬೇಕಾದ್ರೆ ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ ಹೀಗೆ ನಾವು ಬರಿತಾ ಹೋಗ್ತೀವಿ. ಈ ಸಂಖ್ಯೆಗಳಲ್ಲಿ ನೋಡಿ, ಆರು ಸಂಖ್ಯೆ ಬಿಡಿ ಸ್ಥಾನದಲ್ಲಿದೆ, ನಾಲ್ಕು ಹತ್ತರ ಸ್ಥಾನ, ಏಳು ಹ ನೂರರ ಸ್ಥಾನ, ಸೊನ್ನೆ ಸಾವಿರರ ಸ್ಥಾನ, ಮೂರು ಹತ್ತು ಸಾವಿರರ ಸ್ಥಾನ. ಈ ಮೂವತ್ತು ಸಾವಿರದ ಏಳ್ನೂರ ನಲವತ್ತಾರು ಎಂಬ ಸಂಖ್ಯೆಯಲ್ಲಿ ಉತ್ತರ ಅಧಿಕ ಸ್ಥಾನ ಬೆಲೆ ಇರುವ ಅಂಕೆ ಮೂರು. ಹತ್ತನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಅತಿ ದೊಡ್ಡದು ಯಾವುದು? ಈ ಕೆಳಗಿನವುಗಳಲ್ಲಿ ಅತಿ ದೊಡ್ಡದು ಯಾವುದು? ನಾವು ಓದಬೇಕಾದ್ರೆ ಹತ್ತು ಸಾವಿರದ ಎರಡು ನೂರ ಮೂವತ್ತೊಂಬತ್ತು, ಹತ್ತು ಸಾವಿರದ ಎರಡು ನೂರ ತೊಂಬತ್ತ್ಮೂರು, ಹತ್ತು ಸಾವಿರದ ಮೂರುನೂರ ತೊಂಬತ್ತೆರಡು, ಹತ್ತು ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು ಹೀಗೆ ಎಲ್ಲ ಸಂಖ್ಯೆಗಳನ್ನು ನೋಡ್ತಾ ಹೋಗಬೇಕು. ಈ ಸಂಖ್ಯೆಗಳಲ್ಲಿ ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ ಹೀಗೆ ನಾವು ಬರಿತಾ ಹೋದಾಗ ಹತ್ತು ಸಾವಿರ ಅನ್ನೋದು ಸಾಮಾನ್ಯವಾಗಿದೆ. ಎರಡು ನೂರ ಮೂವತ್ತೊಂಬತ್ತು, ಎರಡು ನೂರ ತೊಂಬತ್ತ್ಮೂರು, ಮೂರುನೂರ ತೊಂಬತ್ತೆರಡು, ಒಂಬೈನೂರ ಇಪ್ಪತ್ತ್ಮೂರು. ಇಲ್ಲಿ ಈ ಸಂಖ್ಯೆಯಲ್ಲಿ ಒಂಬೈನೂರ ಇಪ್ಪತ್ತ್ಮೂರು ಅನ್ನುವಂಥದ್ದು ದೊಡ್ಡದಾಗಿದೆ. ಆದ್ದರಿಂದ ನಾವು ಈ ಅತಿ ದೊಡ್ಡ ಸಂಖ್ಯೆ ಯಾವುದು? ಹತ್ತು ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು. ಅತಿ ಚಿಕ್ಕ ಸಂಖ್ಯೆ ಯಾವುದು ಅಂತಂದರೆ ಹತ್ತು ಸಾವಿರದ ಎರಡುನೂರ ಮೂವತ್ತೊಂಬತ್ತು. ಹನ್ನೊಂದನೇ ಪ್ರಶ್ನೆ, ಹದಿನಾರು ಲಕ್ಷದ ಎಂಟುನೂರ ಮೂರು ಅನ್ನುವ ಈ ಸಂಖ್ಯೆಯನ್ನು ಈ ರೀತಿ ಬರೆಯಲಾಗಿದೆ. ಒಂದು ಆರು ಎಂಟು ಒಂದು ಮೂರು, ಒಂದು ಆರು ಸೊನ್ನೆ ಎಂಟು ಮೂರು ಸೊನ್ನೆ, ಒಂದು ಆರು ಡಬಲ್ ಝೀರೋ ಎಂಟು ಒಂದು ಮೂರು, ಒಂದು ಆರು ಸೊನ್ನೆ ಎಂಟು ಒಂದು ಮೂರು. ಹೀಗೆ ನಾವು ನಂಬರ್ನ ನೋಡ್ತಾ ಹೋಗೋಣ. ಈಗ ನಾವು ಮೊದಲನೇದು ನೋಡ್ತಾ ಹೋದರೆ ಹದಿನಾರು ಸಾವಿರದ ಎಂಟುನೂರ ಹದಿಮೂರು, ಎರಡನೇದು ನೋಡ್ತಾ ಹೋದರೆ ಒಂದು ಲಕ್ಷದ ಅರವತ್ತು ಸಾವಿರದ ಎಂಟುನೂರ ಮೂವತ್ತು, ಸಿ ನೋಡ್ತಾ ಹೋದರೆ ಹದಿನಾರು ಲಕ್ಷದ ಎಂಟುನೂರ ಹದಿಮೂರು, ನಾವು ಡಿ ಆಪ್ಷನ್ ನೋಡ್ತಾ ಹೋದರೆ ಒಂದು ಲಕ್ಷದ ಅರವತ್ತು ಸಾವಿರದ ಎಂಟುನೂರ ಹದಿಮೂರು. ಹಾಗಾದರೆ ಪ್ರಶ್ನೆ ಹದಿನಾರು ಲಕ್ಷದ ಎಂಟುನೂರ ಹದಿಮೂರು ಅನ್ನುವಂಥ ಉತ್ತರ ಎಲ್ಲಿದೆ? ಹದಿನಾರು ಲಕ್ಷದ ಎಂಟುನೂರ ಹದಿಮೂರು ಅಂದರೆ ಇದಕ್ಕೆ ಉತ್ತರ ಸಿ ಆಗಿದೆ. ಯಾಕಂದರೆ ಹದಿನಾರು ಲಕ್ಷದ ಎಂಟುನೂರ ಹದಿಮೂರು. ಹನ್ನೆರಡನೇ ಪ್ರಶ್ನೆ, ನೇಹಾಳ ತೋಟದಲ್ಲಿ ನಾಲ್ಕು ಸಾವಿರದ ಐದುನೂರ ಅರವತ್ತೆಂಟು ಹಲಸಿನಕಾಯಿ, ಆರು ಸಾವಿರದ ಒಂದು ನೂರ ಐವತ್ತು ಮಾವಿನಕಾಯಿ, ನಾಲ್ಕು ಸಾವಿರದ ಆರುನೂರ ಐವತ್ತೆಂಟು ತೆಂಗಿನಕಾಯಿ, ನಾಲ್ಕು ಸಾವಿರದ ಆರುನೂರ ಎಂಬತ್ತೈದು ದಾಳಿಂಬೆ ಹಾಗೂ ಐದು ಸಾವಿರದ ಐದುನೂರ ಹನ್ನೆರಡು ಬಾಳೆಕಾಯಿ ಬೆಳೆದಿವೆ. ಬೆಳೆಗಳ ಸಂಖ್ಯೆಗಳನ್ನು ಆಧರಿಸಿ ಬೆಳೆಗಳನ್ನು ಏರಿಕೆ ಕ್ರಮದಲ್ಲಿ ಬರೀರಿ. ನಮಗೆಲ್ಲ ಗೊತ್ತಿದೆ, ಏರಿಕೆ ಕ್ರಮ ಅಂತಂದರೆ ಚಿಕ್ಕ ಸಂಖ್ಯೆಯಿಂದ ಆರಂಭಿಸಿ ದೊಡ್ಡ ಸಂಖ್ಯೆಯವರೆಗೆ ಬರಿತಾ ಹೋಗೋದು. ಆದ್ದರಿಂದ ನಾನೀಗ ಏರಿಕೆ ಕ್ರಮದಲ್ಲಿ ಬರಿತಾ ಇದ್ದೀನಿ. ಉತ್ತರ ಇಲ್ಲಿದೆ: ನಾಲ್ಕು ಸಾವಿರದ ಐದುನೂರ ಅರವತ್ತೆಂಟು, ನಾಲ್ಕು ಸಾವಿರದ ಆರುನೂರ ಐವತ್ತೆಂಟು, ನಾಲ್ಕು ಸಾವಿರದ ಆರುನೂರ ಎಂಬತ್ತೈದು, ಐದು ಸಾವಿರದ ಐದುನೂರ ಹನ್ನೆರಡು. ಹೀಗೆ ಏರಿಕೆ ಕ್ರಮದಲ್ಲಿ ಬ ಬರೆಯುವುದು ಅಂದರೆ ಅಸೆಂಡಿಂಗ್ ಆರ್ಡರ್ ಅಂತ ಕರಿತೀವಿ. ಇದು ಇಳಿಕೆ ಕ್ರಮ ಅಂದರೆ ಡಿಸೆಂಡಿಂಗ್ ಆರ್ಡರ್, ಅಂದರೆ ಅತಿ ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆಯವರೆಗೆ ಬರಿತಾ ಹೋಗೋದು. ಹದಿಮೂರನೇ ಪ್ರಶ್ನೆ, ತೊಂಬತ್ತು ನಾಲ್ಕು ಸಾವಿರದ ಒಂದು ನೂರ ಐವತ್ತೆರಡರಲ್ಲಿ ಒಂದರ ಸ್ಥಾನ ಬೆಲೆಯು ಎರಡರ ಸ್ಥಾನ ಬೆಲೆಗಿಂತ ಎಷ್ಟು ಪಟ್ಟು ಹೆಚ್ಚಾಗಿದೆ ಅಂತ ಪ್ರಶ್ನೆ. ಒಂದರ ಸ್ಥಾನ ಬೆಲೆ ಎಷ್ಟಿದೆ? ನೂರಿದೆ. ಎರಡರ ಸ್ಥಾನ ಬೆಲೆ ಬಿಡಿಯ ಸ್ಥಾನ ಅಂದರೆ ಒಂದು ಸ್ಥಾನದಲ್ಲಿದೆ. ಈಗ ಉತ್ತರ ಬರೆಯೋದಾದರೆ ಒಂದರ ಸ್ಥಾನ ಬೆಲೆ ನೂರು, ಎರಡರ ಸ್ಥಾನ ಬೆಲೆ ಒಂದು. ಹಾಗಾದರೆ ಇವೆರಡರ ಯಾವ ಎಷ್ಟು ಪಟ್ಟು ಹೆಚ್ಚಾಗಿದೆ ಅಂತಂದರೆ ಇದು ನೂರು ಪಟ್ಟು ಹೆಚ್ಚಾಗಿದೆ. Option A is the answer. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.